ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಮ್ಮ Kannada ALL Round ಚಾನೆಲ್ಗೆ ಸ್ವಾಗತ. ರಾಜ್ಯ ಸರ್ಕಾರದಿಂದ ಪಿಂಚಣಿ ಪಡೆಯುತ್ತಿರುವ ಎಲ್ಲ ಹಿರಿಯ ನಾಗರಿಕರಿಗೆ, ವಯಸ್ಕರಿಗೆ, ಅಜ್ಜ ಅಜ್ಜಿಯರು ಸೇರಿದಂತೆ ಅಂಗವಿಕಲರಿಗೆ ಹಾಗೂ ವಿಧವೆ ಮಹಿಳೆಯರಿಗೆ ಹಾಗೂ ಸಂಧ್ಯಾ ಸುರಕ್ಷಾ ಸೇರಿದಂತೆ ವಿವಿಧ ಬಗೆಯ ಮಾಶಾಸನ ಪ್ರತಿ ತಿಂಗಳಿಗೆ ಪಿಂಚಣಿ ಪೆನ್ಷನ್ ಸೌಲಭ್ಯ ಪಡೆಯುತ್ತಿರುವವರಿಗೆ ಇದೀಗ ರಾಜ್ಯ ಸರ್ಕಾರವು ಬಿಗ್ ಶಾಕಿಂಗ್ ಸುದ್ದಿಯೊಂದನ್ನ ನೀಡಿದೆ. ಹೌದು ವೀಕ್ಷಕರೇ, ನಿಮಗೆ ಮುಂಬರುತ್ತಿರುವ ತಿಂಗಳಿನಿಂದಲೇ ಪಿಂಚಣಿ ಪೆನ್ಷನ್ ಸೌಲಭ್ಯ ಬರುವುದು ಬಂದ್ ಆಗಲಿದೆ. ಹೀಗಂತ ನಾವು ಹೇಳುತ್ತಿಲ್ಲ, ಇದೀಗ ಅಧಿಕೃತವಾಗಿ ರಾಜ್ಯ ಸರ್ಕಾರದಿಂದ ಹೊಸ ಮಾಹಿತಿ, ಹೊಸ ರೂಲ್ಸ್ ಬಿಡುಗಡೆ ಮಾಡಿದ್ದು, ಏನಿದು ಮಾಹಿತಿ? ಪಿಂಚಣಿ ಪಡೆಯುತ್ತಿರುವ ಎಲ್ಲ ಫಲಾನುಭವಿಗಳಿಗೆ ಬಂದಿರುವ ಮಾಹಿತಿ ಏನು? ನಿಮ್ಮ ಪಿಂಚಣಿ ಬಂದ್ ಆಗಬಾರದು ಅಂದರೆ ನೀವು ಏನು ಮಾಡಬೇಕು ಎಂಬುದರ ಕುರಿತು ಸಂಪೂರ್ಣ ಕಂಪ್ಲೀಟ್ ಸಂಕ್ಷಿಪ್ತ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಸೊ ದೈನಂದಿನ ಇದೇ ರೀತಿ ನಿಖರ ಮಾಹಿತಿ ಪಡೆಯಲು ನಮ್ಮ ಈ Kannada ALL Round ಚಾನಲ್ ಅನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ ಪ್ರೆಸ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ಅರವತ್ತು ವರ್ಷ ಮೇಲ್ಪಟ್ಟವರು ಈಗಾಗಲೇ ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ತಿಂಗಳಿಗೆ ಸಾವಿರದ ಇನ್ನೂರು ರೂಪಾಯಿ ಪಿಂಚಣಿ ಪಡೆಯುತ್ತಿದ್ದು, ಅದೇ ರೀತಿಯಾಗಿ ಅಂಗವಿಕಲರು ಸಾವಿರದ ನಾಲ್ಕುನೂರು ರೂಪಾಯಿ ಪಿಂಚಣಿ ಪಡೆಯುತ್ತಿದ್ದು ಹಾಗೂ ವಿಧವೆಯ ಮಹಿಳೆಯರು ಸಾವಿರ ರೂಪಾಯಿಯವರೆಗೆ ಪಿಂಚಣಿ ಸೌಲಭ್ಯ ಪಡೆಯುತ್ತಿದ್ದು, ಹೀಗೆ ಪಿಂಚಣಿ ಪೆನ್ಷನ್ ಪಡೆಯುತ್ತಿರುವವರಿಗೆ ರಾಜ್ಯ ಸರ್ಕಾರ ಬಿಗ್ ಶಾಕಿಂಗ್ ಸುದ್ದಿಯೊಂದನ್ನ ನೀಡಿದೆ. ಹೌದು, ಏನಿದು ಶಾಕಿಂಗ್ ನ್ಯೂಸ್ ಅಂತ ನೋಡೋದಾದರೆ, ಹಲವರು ಅಂದರೆ ಈಗಾಗಲೇ ಪಿಂಚಣಿ ಪೆನ್ಷನ್ ಸೌಲಭ್ಯವನ್ನ ಪಡೆಯುತ್ತಿರುವವರು ಸುಳ್ಳು ಮಾಹಿತಿ ನೀಡಿ ಪಿಂಚಣಿಯನ್ನ ಪಡೆದುಕೊಳ್ಳುತ್ತಿದ್ದಾರೆ. ಹೌದು, ಪ್ರಸ್ತುತ ಮಾಹಿತಿ ಪ್ರಕಾರ ರಾಜ್ಯ ಸರ್ಕಾರ ಮಾಹಿತಿ ಬಿಡುಗಡೆ ಮಾಡಿದ ಪ್ರಕಾರ ಸುಳ್ಳು ಮಾಹಿತಿ ಹಾಗೂ ನಕಲಿ ದಾಖಲಾತಿಗಳನ್ನ ನೀಡುವ ಮೂಲಕ ಮತ್ತು ಸರ್ಕಾರಿ ಸಿಬ್ಬಂದಿಯವರಿಗೆ ಲಂಚ ನೀಡಿ ಪಿಂಚಣಿ ಪೆನ್ಷನ್ ಸೌಲಭ್ಯ ಪಡೆಯುವ ಆರ್ಡರ್ ಕಾಪಿಯನ್ನ ಪಡೆದುಕೊಂಡು ಇದೀಗ ಪ್ರತಿ ತಿಂಗಳು ಸಮರ್ಪಕವಾಗಿ ಫಲಾನುಭವಿಗಳಿಗೆ ಸಿಗುವಂತಹ ಪಿಂಚಣಿ ಹಣವನ್ನ ನಕಲಿ ದಾಖಲಾತಿಯನ್ನ ಕೊಟ್ಟು ಪಿಂಚಣಿ ಪಡೆದುಕೊಂಡಿರುವವರು ಪಡೆದುಕೊಳ್ಳುತ್ತಿದ್ದು, ಹೀಗಾಗಿ ಇದೀಗ ರಾಜ್ಯದಲ್ಲಿ ಒಟ್ಟು ಐದರಿಂದ ಎಂಟು ಲಕ್ಷ ನಕಲಿ ಫಲಾನುಭವಿಗಳ ಮಾಶಾಸನ ಪಿಂಚಣಿಯನ್ನ ರದ್ದುಪಡಿಸಲಾಗುತ್ತಿದೆ ಎಂದು ಇದೀಗ ಅಧಿಕೃತವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಹಿತಿ ನೀಡಿದ್ದಾರೆ. ಸೊ ಹೀಗಾಗಿ ನಿಮಗೆ ಈಗಾಗಲೇ ಬರುತ್ತಿರುವ ಪಿಂಚಣಿಯ ಮೊತ್ತ ನಿಲ್ಲಬಾರದು ಅಂದರೆ ಇಂದೇ ನಿಮ್ಮ ಕಂದಾಯ ಇಲಾಖೆ ಅಥವಾ ತಹಸೀಲ್ ಕೇಂದ್ರಕ್ಕೆ ಭೇಟಿ ಮಾಡಿ ನಿಮ್ಮ ಪಿಂಚಣಿ ಆರ್ಡರ್ ಕಾಪಿಗೆ ಇ ಕೆ ವೈ ಸಿಯನ್ನ ದೃಢೀಕರಿಸಿಕೊಳ್ಳಿ. ಇ ಕೆ ವೈ ಸಿ ದೃಢೀಕರಿಸುವ ದಾಖಲಾತಿ ಆಧಾರ್ ಕಾರ್ಡ್ ಹಾಗೂ ಬ್ಯಾಂಕ್ ಪಾಸ್ಬುಕ್ ಮತ್ತು ನೀವು ಪಿಂಚಣಿ ಪಡೆದುಕೊಂಡಿರುವ ಅಪ್ರೂವಲ್ ಆರ್ಡರ್ ಕಾಪಿಯನ್ನ ನಿಮ್ಮ ಜೊತೆಗೆ ತೆಗೆದುಕೊಂಡು ಹೋಗಿ ಇಂದೇ ಇ ಕೆ ವೈ ಸಿ ದೃಢೀಕರಿಸಿಕೊಳ್ಳಿ.